ಮತ್ತು ಜನತೆಗೆ ಆ ಪ್ರಕರಣದ ಬಗ್ಗೆ ಏನು ಭರವಸೆ ಕೊಡೋದಕ್ಕೆ ಬಯಸ್ತೀರಿ?
ಅಲ್ಲ, ನಾವು ಸಂತ್ರಸ್ತಿ ಯಾರಿದ್ದಾರೆ ಅವರಿಗೆ ನಾವು ಧೈರ್ಯದಿಂದ ನೀವು ನಮ್ಮ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳ ಮುಂದೆ ಬಂದು ಹೇಳ್ಬೋದು, ನಿಮಗೆ ನಾವು ರಕ್ಷಣೆ ಕೊಡ್ತೇವೆ, ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮನ್ನು ನಾವು ನೋಡ್ಕೊಳ್ತೇವೆ ಅಂತ ಹೇಳಿ ಈಗಾಗಲೇ ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದ್ರ ಬಿಟ್ಟು ನಾವು ಮುಂದಕ್ಕೆ ಏನೂ ಹೇಳೋಕ್ಕಾಗೋದಿಲ್ಲ.
ಸರ್, ಚನ್ನಪಟ್ಟಣ ಸೇರಿದಂತೆ 2-3 ಸೀಟ್ ಖಾಲಿಯಾಗಿದೆ. DK Suresh ಅವರು ಚನ್ನಪಟ್ಟಣದಿಂದ ಅಂತೇಳಿ
ಅದು ಗೊತ್ತಿಲ್ಲ, ಅದು ಅಧ್ಯಕ್ಷರಿಗೆ ಬಿಟ್ಟಿದ್ದು.
ಯಾಕಂದ್ರೆ ತುಂಬ
ರಾಜಕೀಯದ ತೀರ್ಮಾನಗಳು ನಮ್ಮ ಅಧ್ಯಕ್ಷರಿಗೆ ಬಿಟ್ಟಿದ್ದು.
ಈಗ ಸದ್ಯದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದರೂ ಇದೆಯಾ?
ಗೊತ್ತಿಲ್ಲ ನನಗೆ, ಅದು
ಆಪರೇಷನ್ ಏನಾದ್ರು
ಸರ್, DC ಅನ್ನೋದು ಏನು ಸರ್ ನಿಜವಾಗಿ?
ಮುಖ್ಯಮಂತ್ರಿಗಳು ಹೇಳ್ತಾರೆ. ಅದು ನಾವು
ನಿಮ್ಮ ಹೆಸರಿದೆ ಪತ್ರಿಕೆಯಲ್ಲೆಲ್ಲ ಬಂದಿದೆ, ನಿಮ್ಮ ಹೆಸರಿದೆ ಪತ್ರಿಕೆಯಲ್ಲಿದೆ
ಇಲ್ಲಪ್ಪ, ನಮಗೆ ಗೊತ್ತಿಲ್ಲ, ನೀವು ಎಲ್ಲಿ ಹೇಳ್ತಾ ಇದ್ದೀರ?
ನಿಮ್ಮ ಆಕಾಂಕ್ಷೆ
ಸರ್.
ಉಡುಪಿ ಜಿಲ್ಲೆಯಲ್ಲಿ
ಅಲ್ವಾ ಅಂತ ಸರ್?
ಹಾಂ,
ಆಕಾಂಕ್ಷೆ ಅಂತೂ ಇದೆಯಲ್ಲ ಸರ್.
ದಲಿತನದೊಂದು ಶೂಟೌಟ್ ಆಗಿದೆ, ಅದು ಟ್ರೇಸ್ ಆಗಲಿಲ್ಲ. ಆಮೇಲೆ ದಲಿತನ ಶೂಟೌಟ್ ಕೃಷ್ಣ ಅನ್ನೋದು, ಆಮೇಲೆ ಕಚ್ಚಾ ಬನಿಯನ್ ಗ್ಯಾಂಗ್ ಅಂತಿದೆ, ಅದು ಟ್ರೇಸ್ ಆಗಲಿಲ್ಲ.
ಯಾವುದು ಮಾಡ್ತೇವೆ ಮಾಡ್ತೇವೆ, ಯಾವುದನ್ನು ಬಿಡೋದಿಲ್ಲ ನೋಡ್ರಿ.
ಯಾವುದು ಕೂಡ ಟ್ರೇಸ್ ಆಗ್ತಿಲ್ಲ ಅನ್ನೋ ಒಂದು ಆರೋಪ ಇದೆ.
ಯಾರು ಶೂಟೌಟ್ ಮಾಡ್ತಾರೆ, ಯಾರು ಮರ್ಡರ್ ಮಾಡ್ತಾರೆ, ಯಾರು ಕ್ರಿಮಿನಲ್ ಆ್ಯಕ್ಟಿವಿಟಿ ಮಾಡ್ತಾರೆ, ಯಾರನ್ನು ಕೂಡ ನಾವು ಬಿಡೋದಿಲ್ಲ, ರಕ್ಷಣೆನೂ ಮಾಡೋದಿಲ್ಲ, ಅವ್ರನ್ನ ಬಿಡೋದಿಲ್ಲ, ಕಾನೂನು ಅಡಿಯಲ್ಲಿ ತರ್ತೇವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.